ಅವ್ರಿಗೆ ನೀವು ಕೇಳಬೇಕು. ನಾನು ಕೇಳಿದ್ರೆ ನಾನು.
ಶಾಸಕ Aravind Bellad ಅವರು ದೆಹಲಿಗೆ ಹೋದ್ರು. ಇದರ ಹಿನ್ನೆಲೆಯಲ್ಲಿ cp yogeshwar ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. Aravind Bellad Delhi ಭೇಟಿ ನನಗೆ ಗೊತ್ತೇ ಇಲ್ಲ ಅಂದ್ರು cp yogeshwar. ಚನ್ನಪಟ್ಟಣದಲ್ಲಿ ಸಚಿವ cp yogeshwar ಅವರ ಹೇಳಿಕೆ. Breaking news. ಇನ್ನು ನಾಯಕತ್ವ ಬದಲಾವಣೆ, ಮುಖ್ಯಮಂತ್ರಿಯ ಮುಂದುವರಿಯೋದು ಬೇಕೋ ಬೇಡವೋ ಅನ್ನೋ ವಿಚಾರಕ್ಕೂ cp yogeshwar ಅವರು ಪ್ರತಿಕ್ರಿಯೆ ಕೊಟ್ಟರು. ಯಡಿಯೂರಪ್ಪನವರು ಮುಂದುವರಿಯೋದನ್ನ ಯಾರು ಬೇಡ ಅಂದಿದ್ದಾರೆ? BSY ಅವರೇ ನಾನೇ ಎರಡು ವರ್ಷ CM ಅಂದಿದ್ದಾರಲ್ಲ, ಈ ವಿಚಾರವಾಗಿ ನಾನು ಮಾತಾಡಲ್ಲ ಅಂದ್ರು cp yogeshwar.
ಬೆಲ್ಲದವರು ಡೆಲ್ಲಿಗೆ ಹೋಗಿದ್ದಾರೆ, ಅವರ ಹಿಂದೆನೆ ಒಂದಷ್ಟು ಜನ ಶಾಸಕರು ಹೋಗ್ತಾರೆ.
ಗೊತ್ತಿಲ್ಲ ಗೊತ್ತಿಲ್ಲ ರಾಜಕಾರಣನ ಮಾತಾಡೋದಿಲ್ಲ. ಅವತ್ತೇ ನಾನು ಅದಕ್ಕೆಲ್ಲ ಅಂತಿಮವಾಗಿ ತೀರ್ಮಾನ ಮಾಡಿದ್ದೀನಿ, ರಾಜಕೀಯ ಮಾತಾಡಬಾರ್ದು ಅಂತ. ನೋಡೋಣ, ಏನೇನೋ ಈಗೆಲ್ಲ ಮುಂದೆ ಏನೇನೋ ಡೇಟ್ಗಳೆಲ್ಲ ಇದೆಯಲ್ಲ, ಅದೆಲ್ಲ ಆಗಲಿ, ಏನೇನಾಗ್ತದೆ. ನಮ್ಮ ಪಕ್ಷದ ವರಿಷ್ಠರು ಏನೇನೋ ಆಲೋಚನೆ ಮಾಡಿದ್ದಾರೆ ನೋಡ್ರಿ. ಮಾನ್ಯ ಮುಖ್ಯಮಂತ್ರಿಗಳೇ ಅವ್ರದ್ದೇ ಆದಂಥ ಧ್ವನಿನಲ್ಲಿ ನೇರವಾಗಿ ಮಾಧ್ಯಮದ ಮುಂದೆ ಹೇಳಿದ್ದಾರೆ. ಅವರು ಪಕ್ಷದ ಹಿರಿಯರು, ನಮ್ಮ ಮುಖ್ಯಮಂತ್ರಿಗಳು, ಅವ್ರು ಹೇಳಿದ ಮೇಲೆ ನಮ್ಮದೆಲ್ಲ ಏನಿದೆ. ಹಾಗಾಗಿ ನಂದೇನು ಪ್ರತಿಕ್ರಿಯೆ ಇಲ್ಲ.
ನೀವೊಬ್ರು ಕ್ಯಾಬಿನೆಟ್ ಸಚಿವರಾಗಿ ಸರ್, ನೀವು ಹೇಳಿ
ಸಚಿವರಾಗಿ ನಂದು ಹೇಳಿದೆ, ನಾವೆಲ್ಲ ಒಪ್ಕೋತಾ ಇದ್ದೀವಲ್ಲ. ಈಗ
ಅಂದ್ರೆ ಮುಂದುವರಿಲಿ ಅಂತೀರಾ
ಯಾರಪ್ಪ ಈಗ ಬೇಡ ಅಂತ ಹೇಳ್ತಾ ಇದ್ದಾರೆ? ಈಗ ನಾನೇನು ಹೇಳ್ತಾ ಇದ್ದೀನಿ, ಈಗ ಪಕ್ಷದಲ್ಲಿ ಸರ್ಕಾರದಲ್ಲಿ ಏನೋ ಸಣ್ಣ ಪುಟ್ಟ ಗೊಂದಲ ಇದ್ದರೆ ನಮ್ಮ ಇನ್ಚಾರ್ಜ್ ಬರ್ತಾ ಇದ್ದಾರೆ, ಅವರು ಕೂಡ ಬಂದು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ, ಮುಂದೆ ಸರ್ಕಾರದಲ್ಲಿ ವೇಗ ವೃದ್ಧಿಸ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ. ನಾವು ಕೂಡ ಈಗ ಕೋವಿಡ್ ಮುಗೀತಾ ಇದೆ, ನಾವು ಕೆಲಸ ಕಾರ್ಯ ಮಾಡೋಣ.
ಸರ್? ನೀವು ನೀವು ಅರುಣ್
ಸರ್, ಹೈಕಮಾಂಡ್ ಬರ್ತಾ ಇದೆ ಅಂದ್ರೆ
ನೀವು ಡೆಲ್ಲಿಗೆ ಹೋಗ್ತೀರಾ ಸರ್ ಮತ್ತೆ ಹೈಕಮಾಂಡ್ ಭೇಟಿ ಮಾಡಕ್ಕೆ?
ಸಿಂಗ್ ಭೇಟಿ ಮಾಡ್ತೀರಾ ಸರ್? ಸರ್ ಸರ್ ಅರುಣ್ ಸಿಂಗ್ ಅವರು ನೀವು ಭೇಟಿ ಮಾಡ್ತೀರಾ ಸರ್?
ಅಲ್ಲ
ನನ್ಗೆ ಗೊತ್ತಿಲ್ಲ.
ಸರ್, ಅರುಣ್ ಸಿಂಗ್ ಅವರು.
ಅರುಣ್ ಸಿಂಗ್ ಅವ್ರು ನೀವೇನ ಭೇಟಿ ಮಾಡ್ತೀರಾ?
ಬಂದರೆ ನಮ್ಮ ನಾಯಕರು ಭೇಟಿ ಮಾಡ್ತಾರೆ. ಅದರಲ್ಲಿ
ಅಲ್ಲ, ಅಂದ್ರೆ ಅಸಮಾಧಾನ ತಾವು ಹೊರ ಹಾಕಿದ್ರೆ.
ಅಲ್ಲ ಸರ್, ಈಗ
ಯಾವುದು ನನ್ಗೆ ಯಾವ ಅಸಮಾಧಾನ ನೋಡ್ರಿ, ನಾನು ಹೇಳಿಲ್ವಾ, ನಾನೇನು ಮಾಧ್ಯಮದ ಮುಂದೆ ಮಾತಾಡಲ್ಲ. ನಮಸ್ಕಾರ.
Aravind Bellad ಅವರು ಡೆಲ್ಲಿಗೆ ಹೋಗಿದ್ದಾರೆ, ಅವರ ಹಿಂದೆ.
ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರ ಸಿಡಿ ಪ್ರಕರಣ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರಾದರು ಆರೋಪಿಗಳು. ವಕೀಲರ ಜೊತೆ ಬಂದರು ನರೇಶ್ ಗೌಡ ಮತ್ತು ಶ್ರವಣ್. ಆಡ್ಗೋಡಿ ಟೆಕ್ನಿಕಲ್ ಸೆಲ್ ಇಂದ ಬರ್ತಿರೋ breaking news. ಬೇಲ್ ಮೇಲೆ ರಿಲೀಸ್ ಆಗ್ಬೇಕಾದ್ರೇನೆ ಐದು ದಿನದೊಳಗೆ ಹಾಜರಾಗಬೇಕು ಅಂತ ಹೇಳಿದ್ರು. ಇದೀಗ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ ನರೇಶ್ ಗೌಡ ಮತ್ತು ಶ್ರವಣ್. ಆಡ್ಗೋಡಿ ಟೆಕ್ನಿಕಲ್ ಸೆಲ್ನಲ್ಲಿದ್ದಾರೆ, ವಿಚಾರಣೆ ನಡೀತಾ ಇದೆ. ಆರೋಪಿಗಳ ಪ್ರಾಥಮಿಕ ವಿಚಾರಣೆ ನಡೆಸ್ತಾ ಇದ್ದಾರೆ ಎಸ್ ಐ ಟಿನವರು. ನ್ಯಾಯಾಲಯದ ಆದೇಶದ ಪ್ರತಿ ಹಾಗೂ ಷರತ್ತುಗಳನ್ನ ಪೂರೈಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಪರಿಶೀಲನೆ ನಡೀತಾ ಇದೆ. ಪರಿಶೀಲನೆ ಬಳಿಕ ಇಬ್ಬರು ಕೂಡ I D card ಪರಿಶೀಲನೆ ಅದನ್ನು ಕೂಡ ನಡೆಸ್ತಾರೆ ಎಸ್ ಐ ಟಿ ಅವರು. ತದನಂತರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಅವರಿಂದ ಮಾಹಿತಿ ಮತ್ತು ಅವ್ರ ಬಗ್ಗೆ ಎನ್ಕ್ವೈರಿ. ನನ್ನ ಸಹೋದ್ಯೋಗಿ ಗಂಗಾಧರ್ ವಾಗಟ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Good afternoon Gangadhar.
ಗಂಗಾಧರ್, ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ಮತ್ತೆ ರೀಕನೆಕ್ಟ್ ಮಾಡಿ ಮಾತಾಡೋಣ. ಎಸ್ ಐ ಟಿ ಪ್ರಶ್ನೆಗಳನ್ನ ಕೇಳೋರಿದ್ದಾರೆ, ಒಂದಷ್ಟು ಪ್ರಶ್ನೆಗಳನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಪ್ರಾಥಮಿಕ ಪ್ರಶ್ನೆಗಳ ಜೊತೆಗೆ L L tower location, phone ಕಾಲ್ಗಳು, ವಿನಿಮಯ ಆಗಿರೋದು ಅದೆಲ್ಲ ಈಗಾಗಲೇ ಅವ್ರ ಹತ್ರ ಇದೆ. ಕಂಪ್ಲೀಟ್ ಡಾಕ್ಯುಮೆಂಟು, ಸಿ ಡಿಯನ್ನು ಆಧರಿಸಿ ಪ್ರಶ್ನೆಗಳು, ಎವಿಡೆನ್ಸ್ ಮೇಲೆ ವಿಚಾರಣೆಗಳನ್ನ ನಡೆಸ್ತಾರೆ ಯಾರೇ ಇನ್ವೆಸ್ಟಿಗೇಷನ್ ಆಫೀಸರ್ ಆದರೂ ಅಷ್ಟೇ. ಹಾಗಾಗಿ ಇಬ್ಬರು ಈಗ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿದ್ದಾರೆ. ಅವ್ರನ್ನ ಎಸ್ ಐ ಟಿ ತನಿಖೆಯನ್ನು ಮಾಡ್ತಾರೆ, ವಿಚಾರಣೆ ನಡೆಸ್ತಾರೆ. ಬೇರೆ ಬೇರೆ ಮಾಡ್ತಾರೋ ಒಟ್ಟಿಗೆ ಮಾಡ್ತಾರೋ, ಬೇರೆ ಬೇರೆ ಮಾಡಿ ತದನಂತರ ಒಟ್ಟಿಗೆ ಕೂತು ಮಾತಾಡಿಸಿ ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡ್ತಾರೆ. ತದನಂತರ ಅವರು ವರದಿ ಕೊಡ್ತಾರೆ. ಸೊ ಹಾಗಾಗಿ ಆರೋಪಿಗಳಿಗೆ ಇವತ್ತು S I T drilling start. ಪ್ರಶ್ನೆಗಳು ಹಲವಾರು ಭಾಗದಲ್ಲಿದೆ, because ಇವ್ರು ಕಂಪ್ಲೇಂಟ್ ಕೊಟ್ಟದ್ದು, ಇವ್ರು ಡಾಕ್ಯುಮೆಂಟ್ ಕೊಟ್ಟಿದ್ದು, ಅವ್ರದ್ದು ಎಲ್ಲವೂ ಕೂಡ ಇದ್ದೇ ಇದೆ. ಇದಿಷ್ಟು ಈ ಕ್ಷಣದಲ್ಲಿ ನಡೀತಿರುವಂಥ ಬೆಳವಣಿಗೆ. ನನ್ನ ಸಹೋದ್ಯೋಗಿ ಈಗ ಲೈವೇ ಜಾಯ್ನ್ ಆಗ್ತಿದ್ದಾರೆ, ಗಂಗಾಧರ್ ವಾಗಟ ನೇರ ಸಂಪರ್ಕದಲ್ಲಿ. ಗುಡ್ ಆಫ್ಟರ್ನೂನ್ ಗಂಗಾಧರ್, ಏನ್ ನಡೀತಾ ಇದೆ ಇಲ್ಲಿ, ಯಾವ ಆಯಾಮದಲ್ಲಿ ಇವತ್ತು ಪ್ರಶ್ನೆಗಳ ಸುರಿಮಳೆ?
ಎಸ್ ಹರೀಶ್ ಬಿಡು. ಎಸ್ ಹರೀಶ್, ಕಳೆದ ಮೂರು ತಿಂಗಳ ಹಿಂದೆ ಅಂದ್ರೆ ಮೂರು ತಿಂಗಳಿಂದ ಕೂಡ ಈ ಒಂದು ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣ ಸಂಬಂಧಪಟ್ಟಂತೆ ಅಜ್ಞಾತವಾಗಿದ್ದಂತಹ ಆರೋಪಿತರೆನ್ನಲಾದಂತಹ ನರೇಶ್ ಗೌಡ ಮತ್ತೆ ಶ್ರವಣ್ ಇವತ್ತು ಆಡುಗೋಡಿಯ ಟೆಕ್ನಿಕಲ್ ಸೆಲ್ಗೆ ವಿಚಾರಣೆಗೆ ಹಾಜರಾಗಿರುವಂತದ್ದು, ವಕೀಲರ ಜೊತೆ ವಿಚಾರಣೆಗೆ ಹಾಜರಾಗಿದ್ದಾರೆ. ಸದ್ಯ ಇನ್ನೂ ಕೂಡ ವಿಚಾರಣೆ ಪ್ರಾರಂಭವಾಗಿಲ್ಲ. ಪ್ರಾಥಮಿಕವಾಗಿ ಅವರ ಹತ್ರ ಕೆಲ ದಾಖಲೆಗಳನ್ನ ತೆಗೆದುಕೊಳ್ಳುವಂತಹ ಕೆಲಸವನ್ನ ತನಿಖಾಧಿಕಾರಿಗಳು ಮಾಡ್ತಾ ಇರುವಂತದ್ದು. ಬಹುಮುಖ್ಯವಾಗಿ ಸದಾಶಿವನಗರದಲ್ಲಿ ಠಾಣೆಯಲ್ಲಿ ದಾಖಲಾದಂತಹ ಷಡ್ಯಂತ್ರ ಮತ್ತೆ ಬ್ಲಾಕ್ ಮೇಲ್ ಕೇಸ್ ಸಂಬಂಧಪಟ್ಟಂತೆ ಎ ಸಿ ಪಿ ಧರ್ಮೇಂದ್ರ ಅವರಿಂದ ಇವತ್ತು ಇಬ್ಬರ ಆರೋಪಿಗಳ ವಿಚಾರಣೆ ನಡೀತಾ ಇರುವಂತದ್ದು ನಡೆಯುವಂತದ್ದು. ಸದ್ಯ ಈಗ ಆರೋಪಿತರಾಗಿರುವಂತಹ ಶ್ರವಣ್ ಗೌ ಶ್ರವಣ್ ಮತ್ತೆ ನರೇಶ್ ಗೌಡ ಇಬ್ಬರನ್ನು ಕೂಡ ಪ್ರತ್ಯೇಕವಾಗಿರಿಸಿ ಅವರನ್ನ ವಿಚಾರಣೆ ಮಾಡೋಕೆ ಕೂಡ ಈಗ ಎಸ್ ಐ ಟಿ ಅಧಿಕಾರಿಗಳು ಒಂದು ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಮುಖ್ಯವಾಗಿ ಏನಂದ್ರೆ ಏನೂರು ಬ್ಲಾಕ್ ಮೇಲ್ ಸಂಬಂಧಪಟ್ಟಂತೆ ಏನು ಆರೋಪ ದೂರುದಾರರಾಗಿರುವಂತಹ ರಮೇಶ್ ಜಾರಕಿಹೊಳಿ ಏನು ಆರೋಪವನ್ನ ಮಾಡಿದ್ರು, ಆರೋಪಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅರವತ್ತಕ್ಕೂ ಹೆಚ್ಚು ಒಂದು ಪಟ್ಟಿಗಳ ಪ್ರಶ್ನೆಗಳ ಪಟ್ಟಿಗಳನ್ನ ಈಗಾಗಲೇ ಸಿದ್ಧಪಡಿಸಿಕೊಂಡಿದ್ದಾರೆ. ಜೊತೆಗೆ ಅವರು ಆ ಆರೋ ವಿಚಾರಣೆಯ ಸಂದರ್ಭದಲ್ಲಿ ಏನೊಂದು ಹೇಳಿಕೆಯನ್ನ ಕೊಡ್ತಾರೆ, ಎಲ್ಲ ಪ್ರತಿಯೊಂದನ್ನು ಕೂಡ ವಿಡಿಯೋ ರೆಕಾರ್ಡ್ ಅನ್ನ ಮಾಡ್ಕೊಳ್ತಾರೆ. ಜೊತೆಗೆ ಅವರು ಕೊಡುವಂತಹ ಉತ್ತರಗಳ ಮೇಲೆ ಪ್ರತಿಯೊಂದಾಗಿ ಇವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಕೇಳೋಕೆ ಕೂಡ ಒಂದು ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತದ್ದು. ಅದಕ್ಕೂ ಮೊದಲು ಈಗಾಗಲೇ ಆರೋಪಿತರು ಇವತ್ತು ವಿಚಾರಣೆಗೆ ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಎ ಸಿ ಪಿ ಧರ್ಮೇಂದ್ರ ಅವರು ಕೂಡ ಒಂದು ಪ್ರಾಥಮಿಕ ರಿಪೋರ್ಟ್ ಅನ್ನ ಕಮಿಷನರ್ ಕಚೇರಿಯಲ್ಲಿ ಹಿರಿಯ ಅಧಿಕಾರಿಗಳಿಗೆ commissioner ಮತ್ತೆ ಜಾಯಿಂಟ್ ಸಿ ಪಿ ಸಂದೀಪ್ ಪಾಟೀಲ್ ಕೂಡ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ.
Okay
ಜೊತೆಗೆ ಅವರೊಂದಿಷ್ಟು ಮಾಹಿತಿಯನ್ನ ಕೂಡ ಈ ಒಂದು ಆಯಾಮದಲ್ಲಿ ಒಂದು ಅವರನ್ನ ಪ್ರಶ್ನೆಗಳನ್ನ ಮಾಡಿ ಅಂತ ಹೇಳಿದ್ದಾರೆ. ಅದಲ್ಲದೆ ಇವರು ಅಜ್ಞಾತವಾಗಿ ತಲೆಮರೆಸಿಕೊಂಡು ಓಡಾಡ್ತಾ ಇದ್ದಂತ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಹುಡುಕಾಟವನ್ನು ನಡೆಸಿದ್ರು. ಅದರಲ್ಲಿ ಕೆಲವಷ್ಟು ಏನು ಟೆಕ್ನಿಕಲ್ ಎವಿಡೆನ್ಸ್ ಕೂಡ ಇವ್ರಿಗೆ ಸಿಕ್ಕಿದೆ. ಅದರ ಆಧಾರಿತವಾಗಿ ಜೊತೆಗೆ ಯುವತಿ ಅವರು ಮತ್ತೆ ಇವರ ನಡುವಿನ ಸಂಪರ್ಕದ ಬಗ್ಗೆ ಕೂಡ ಪ್ರಶ್ನೆ ಮಾಡಲಿದ್ದಾರೆ Harish Nagaraju.
okay thank you so much Ganga.